ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿರೋಂಥ ಭಾವಿಸ್ಕೊಳ್ತೀನಿ. ಬನ್ನಿ, ಈ ಒಂದು ಅದ್ಭುತವಾದ ಗಣೇಶ ಇಟ್ಟಿದ್ದಾರೆ. ಇದು ಗೌರಿ ಹಬ್ಬ ಆದಮೇಲೆ ಒಂದು ವಾರನ ಎರಡು ವಾರನ ಇಟ್ಟು, ಒಂದು ಎರಡು ವಾರ ಆದಮೇಲೆ ಗಣೇಶನ ಇಡ್ತಾರೆ ಇಲ್ಲಿ. ಇದು ಗೋವಿಂದ ಶೆಟ್ಟಿ ಪಾಳ್ಯ ಡೈರಿ ಆಪೋಸಿಟ್ ಒಂದು ಸೈಟ್ ಇದೆ. ಅಲ್ಲಿ ಅದ್ಧೂರಿಯಾಗಿ ಗಣೇಶ ಉತ್ಸವ, ಅದ್ಭುತವಾಗಿ ಗಣೇಶನ ಇಡ್ತಾರೆ ಇಲ್ಲಿ. ವರ್ಷ ವರ್ಷವೂ ಒಂದೊಂದು ರೀತಿ ಡಿಸೈನ್ ಆಗಿ ಅರೇಂಜ್ಮೆಂಟ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಈ ವರ್ಷ ಒಂಥರ ತಿರುಪತಿ ವೆಂಕಟರಮಣ ದೇವಸ್ಥಾನಕ್ಕೆ ಹೋದ ರೀತಿ ಕಾಣುತ್ತೆ ಗಣೇಶನ, ಆ ಥರ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಆ ಕಡೆ ಈ ಕಡೆ ಕಳಸ ಇಟ್ಟು, ಹಾಗೆ ಗೌರಮ್ಮನ ಕೂರಿಸಿ, ಗಣೇಶನ ಕೂರಿಸಿ ಅದ್ಭುತವಾಗಿ ಮಾಡಿದ್ದಾರೆ.
ಶ್ರೀ ವಿದ್ಯಾ ವಿನಾಯಕ.
ತುಂಬ ಚೆನ್ನಾಗಿದೆ ಫ್ರೆಂಡ್ಸು. ಇಲ್ಲಿ ರಾತ್ರಿ ಊಟದ ವ್ಯವಸ್ಥೆ ಇತ್ತು. ಶನಿವಾರ ನೈಟು ತುಂಬ ಚೆನ್ನಾಗಿ, ತುಂಬ ಜನ, ಸಾವಿರಾರು ಜನ ಬಂದು ಊಟ ಮಾಡ್ತಾಯಿದ್ದಾರೆ ನೈಟು. ಈ ಗೋವಿಂದ ಶೆಟ್ಟಿ ಪಾಳ್ಯ ಎಲೆಕ್ಟ್ರಾನಿಕ್ ಸಿಟಿ ಫೇಸ್ 2 ಅಲ್ಲಿ ಡೈರಿ ಆಪೋಸಿಟ್ ರೋಡು ತುಂಬ ಚೆನ್ನಾಗಿತ್ತು.
ಶ್ರೀ ವಿದ್ಯಾ.
ನಾನು ಇದೆಲ್ಲ ನೋಡಿಕೊಂಡು, ನಾನು ಊಟ ಮಾಡಿಕೊಂಡು, ರಾತ್ರಿ ನಂದು ನೈಟ್ ಶಿಫ್ಟ್ ಇತ್ತು, ಹಾಗಾಗಿ ಬಂದಿದ್ದೆ. ತುಂಬ ಚೆನ್ನಾಗಿದೆ. ಭಾನುವಾರ ಗಣೇಶನ ಬಿಡುವ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ಆದ್ರೂ ಅವತ್ತು ಭಾನುವಾರನೂ ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ.
ಗೋವಿಂದ ಶೆಟ್ಟಿ ಪಾಳ್ಯ.
ತುಂಬ ಚೆನ್ನಾಗಿರುತ್ತೆ. ಸಾಯಂಕಾಲ ಗಣೇಶೋತ್ಸವ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ತುಂಬ ಚೆನ್ನಾಗಿತ್ತೆ ಫ್ರೆಂಡ್ಸ್. ಇದು 3 ದಿನ ಅದ್ಭುತವಾಗಿ ಅಲಂಕರಿಸಿ, ಬೀದಿ ದೀಪ ಅಲಂಕರಿಸಿ ತುಂಬ ಅದ್ಭುತವಾಗಿ ಮಾಡ್ತಾರೆ. ನೋಡಿ, ಇದು ಭಾನುವಾರ ಬೆಳಗ್ಗೆ ನಾನು ಬಂದೆ. ಇವಾಗಲೂ ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾಯಿದ್ರು. ತುಂಬ ಜನ ಬಂದಿದ್ದರು. ರಾತ್ರಿ ಮಳೆ ಬಂದ್ರಿಂದ ಹಾಗಾಗಿ ಎಲ್ಲ ನೆಲ ಎಲ್ಲ ಗಜಿಬಿಜಿ ಆಗೋಯಿತು. ಆದ್ರೂ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಏನೋ ಒಂದು ದೇವಸ್ಥಾನನ, ಒಂದು ತಿರುಪತಿ ವೆಂಕಟರಮಣ ದೇವಸ್ಥಾನ ನೋಡ್ದಂಗೆ ಆಗುತ್ತೆ ಈ ಸ್ಟೇಜು, ಆ ರೀತಿ ಕಾಣುತ್ತೆ. ತುಂಬ ಅದ್ಧೂರಿಯಾಗಿ ಸ್ಟೇಜನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಒಂದು ಇದನ್ನು ನಿಮಗೆ ಹೇಳ್ತಾ, ನನ್ನ ಚಾನಲ್ ಎಸ್ ಕೆ ಹರಿಸಮುದ್ರ ಚಾನಲಿಗೆ ನೀವೆಲ್ಲ ಯಾರೆಲ್ಲ ಇದನ್ನು ನೋಡಿ ಚೆನ್ನಾಗಿದ್ದರೆ, ನಮ್ಮ ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬರ್ ಆಗಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ವಂದನೆಗಳು, ಎಲ್ಲರಿಗೂ ನಮಸ್ಕಾರ. ಈ ಒಂದು 2024ರ ಒಂದು ಅದ್ಧೂರಿಯಾದ ಗಣೇಶ ಅದ್ಭುತವಾಗಿ ಗೋವಿಂದ ಶೆಟ್ಟಿ ಪಾಳ್ಯ ಡೈರಿ ಆಪೋಸಿಟ್ಟು ಅಲ್ಲಿ ಕೂರಿಸಿದ್ರು. ಈ ವರ್ಷ ಅದ್ಭುತವಾಗಿತ್ತು. ವರ್ಷ ವರ್ಷವೂ ತುಂಬ ಅದ್ಭುತವಾಗಿ ಗಣೇಶ ಉತ್ಸವ ಮಾಡ್ತಾರೆ. ಹಾಗೆ ಗಣೇಶನ ಕೂರಿಸ್ತಾರೆ, ವಿಭಿನ್ನವಾಗಿ ಗಣೇಶನ ಕೂರಿಸ್ತಾರೆ. ತುಂಬ ಚೆನ್ನಾಗಿದೆ. ತುಂಬ ಅದ್ಭುತವಾದ ಅಲಂಕಾರ ಕೂಡ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಒಂದು ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್. ಜೈ ಗಣೇಶ, ಜೈ ಜೈ ಗಣೇಶ, ಜೈ ವಿದ್ಯೆ ವಿನಾಯಕ, ಜೈ.